ಅಯ್ಯೋ, ಹೊರಗಡೆ ಹೋಗಿ ಫೀಸ್ ಕಟ್ಟಿ ಟೈಲರಿಂಗ್ ಕಲ್ತಿದ್ದೀನಿ, ಮಿಷಿನಿಗೂ ಬಂಡವಾಳ ಹಾಕಿದ್ದೀನಿ, ಮೆಟೀರಿಯಲ್ ಎಲ್ಲ ತಂದಿಟ್ಕೊಂಡಿದ್ದೀನಿ, ಆರಿ ವರ್ಕು ಸಹ ಕಲ್ತಿದ್ದೀನಿ, ಕುಚ್ಚು ಸಹ ಕಲ್ತಿದ್ದೀನಿ, ಮನೆಯಲ್ಲಿ ಬಿಸ್ನೆಸ್ಸನ್ನು ಸಹ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ನನಗೆ ಮನೆಯಲ್ಲಿ ಬಿಸ್ನೆಸ್ ಬರ್ತಾಯಿಲ್ಲ, ಕಸ್ಟಮರು ಬಟ್ಟೆ ಕೊಡ್ತಾಯಿಲ್ಲ, ಏನು ಮಾಡಬೇಕು? ಹೌದಲ್ವಾ? ತುಂಬ ಜನದ್ದು ಪ್ರಶ್ನೆ ಇದು. ಈ ಪ್ರಶ್ನೆ ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ. ನಮ್ಮ ಹಳೆ ಸ್ಟೂಡೆಂಟ್ಗಳು ಕೇಳ್ತಾ ಇದ್ದಾರೆ, ಈಗ ಕೋರ್ಸ್ ಕಂಪ್ಲೀಟ್ ಆಯ್ತಲ್ವ ಅವರು ಕೇಳ್ತಾ ಇದ್ದಾರೆ. ಮತ್ತು ಯೂಟ್ಯೂಬಲ್ಲೂ ಸೇಮ್ ಕ್ವಶನ್ ಬರ್ತಾ ಇರುತ್ತೆ, ಮತ್ತು ವಾಟ್ಸಪ್ಪಲ್ಲೂ ಸೇಮ್ ಕ್ವಶನ್ ಬರ್ತಾ ಇರುತ್ತೆ. ಮನೆಯಲ್ಲಿ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಇನ್ವೆಸ್ಟ್ಮೆಂಟು ಸಹ ಅಂದರೆ ಮಿಷಿನಿಗೆ ಮತ್ತು ಕೆಲವೊಂದು ವಸ್ತುಗಳಿಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ನನಗೆ ಕಸ್ಟಮರ್ ಬರ್ತಾಯಿಲ್ಲ, ಬಟ್ಟೆ ಬರ್ತಾಯಿಲ್ಲ, ಕೆಲಸ ಇಲ್ಲದೆ ಖಾಲಿ ಕೂತಿದ್ದೀನಿ, ನಾನೇನು ಮಾಡಬೇಕು? ತುಂಬ ಜನ ಕೇಳ್ತಾ ಇರೋಂಥ ಪ್ರಶ್ನೆ ಇದು. ಇದಕ್ಕೆ ನೀವೇನೇನು ಮಾಡಬೇಕು ಅಂತೇಳಿ ನಾನು ನಿಮಗೆ ಕೆಲವೊಂದು ಪಾಯಿಂಟ್ಗಳನ್ನು ಅಂದರೆ ವಿಷಯನ ಹೇಳಿದ್ದೀನಿ. ಈ ವಿಷಯಗಳು ನಾನು ಕೂಡ ಸ್ಟಾರ್ಟಿಂಗು ಮನೆಯಲ್ಲೇ ಟೈಲರಿಂಗನ್ನು ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಕುಚ್ಚು, ಆರಿ ವರ್ಕು ಪ್ರತಿಯೊಂದು ನಾನು ಸ್ಟಾರ್ಟಿಂಗು ಮನೆಯಲ್ಲೇ ಮಾಡ್ತಾಯಿದ್ದಿದ್ದು. ಅದಾದಮೇಲೆ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಂಡು ಬಂದು ನಾವು ಒಂದು ಶಾಪ್ ಅಂತ ಮಾಡಿಕೊಂಡು ಇವಾಗ ಕ್ಲಾಸಸ್ ಎಲ್ಲ ಮಾಡ್ತಾಯಿರೋದು. ಓಕೆನಾ? ಸ್ಟಾರ್ಟಿಂಗ್ ನಾನು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದು ಮನೆಯಲ್ಲೇ, ಮತ್ತು ಕೆಲಸ ಅಂತ ಸ್ಟಾರ್ಟ್ ಮಾಡಿದ್ದು ಮನೆಯಲ್ಲೇ. ಓಕೆನಾ? ನಾನು ನನ್ನ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಏನೇನನ್ನು ಫಾಲೋ ಮಾಡಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾಕೆ ತಿಳಿಸಿದ್ದೀನಿ ಗೊತ್ತಾ? ನಮಗೇನಾಗಿದೆ ಅಂದರೆ ತುಂಬ ಜನ ಕ್ಲಾಸ್ ಕಲ್ತ್ಬಿಟ್ಟಿದ್ದೀರ, ಮನೆಯಲ್ಲಿ ಏನು ಕೇಳ್ತಿದ್ದಾರೆ, ಓದೆ ಕ್ಲಾಸ್ ಕಲಿತೆ, ಮಿಷಿನು ತೊಗೊಂಡೆ, ಎಲ್ಲ ಐಟಮ್ಸು ತೊಗೊಂಡಿದ್ಯಾ, ಆದರೆ ಮನೆಯಲ್ಲಿ ಖಾಲಿ ಕೂತಿದ್ಯಾ, ಏಂತಕ್ಕೆ, ಯಾಕೆ ನೀನೇನು ಮಾಡ್ತಾಯಿಲ್ಲ ಅಂತ ಮನೆಯವ್ರ ಕಡೆಯಿಂದ ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಓಕೆ ಪರವಾಗಿಲ್ಲ ನಿನ್ನ ಹಾಬಿ ನೀನು ಮಾಡು ಅಂತಾರೆ. ಇನ್ನು ಕೆಲವೊಬ್ಬರಿಗೆ ಈ ಈ ಇದನ್ನು ಕೇಳೇ ಕೇಳ್ತಾರೆ ಮನೆಯಲ್ಲಿ. ಅದಕ್ಕೆ ತುಂಬ ಜನ ಕೇಳೋದು, ಅಯ್ಯೋ ನಮ್ಮ ಮನೆಯಲ್ಲಿ ಕೇಳ್ತಾ ಇದ್ದಾರೆ, ನನಗೂ ಅಷ್ಟೇ ಕಲ್ತಿದ್ದೀನಿ, ಖಾಲಿ ಕೂತಿದ್ದೀನಿ, ಕೆಲಸ ಬರ್ತಾಯಿಲ್ಲ, ಏನು ಮಾಡಬೇಕು? ಓಕೆನಾ? ಈ ಪ್ರಶ್ನೆಗಳಿಗೆ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಮಾಡಿದ್ದೀನಿ. ಓಕೆನಾ? ಆನ್ಸರ್ ಅನ್ನೋದಕ್ಕಿಂತ ನಾನು ಏನೇನು ಫಾಲೋ ಮಾಡಿದೆ ಅದನ್ನೇ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ವಾಗಿ ನೋಡಿ, ಇದು ನಿಮಗೆ ಖಂಡಿತ ಯೂಸ್ ಆಗುತ್ತೆ. ಓಕೆನಾ? ಖಂಡಿತ ಯೂಸ್ ಆಗುತ್ತೆ ಮತ್ತು ನಿಮ್ಮ ಬಿಸ್ನೆಸ್ಸು ಸಹ ಇಂಪ್ರೂವ್ ಆಗುತ್ತೆ. ಓಕೆನಾ? ವಿಡಿಯೋನ ನೋಡಿ, ಅದಾದಮೇಲೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹೆಲೋ, ನಮಸ್ತೆ, welcome to Shaila Aari work and tailoring classes. First one, ಈಗ ನೀವು ಟೈಲರಿಂಗ್ ಕಲ್ತಿದ್ದೀರಾ ಮತ್ತು ನಿಮಗೆ ಕಾನ್ಫಿಡೆನ್ಸಾಗಿ ಇರಬೇಕು, ಅಂದರೆ ಕಸ್ಟಮರ್ದು ಇಸ್ಕೊಂಡ್ರೆ ನಾವು ಹೊಲಿತೀವಿ ಅಂತ ಕಾನ್ಫಿಡೆನ್ಸ್ ನಿಮ್ಮಲ್ಲಿದೆ ಅಂತ ಅಂದರೆ ನೀವೇನು ಮಾಡಿ, ಮನೆಯಲ್ಲೇ ಟೈಲರಿಂಗ್ ಸ್ಟಾರ್ಟ್ ಮಾಡಿದ್ದೀರಾ, ಒಂದು ಬೋರ್ಡ್ ಹಾಕಿ ಮೊದಲು. ಮನೆಯಲ್ಲಿ ಹೊಲಿತಾ ಇರೋದ್ರಿಂದ ನಾವು ಮನೆ ಒಳಗಡೆ ಏನು ಮಾಡ್ತೀವಿ ಅಂತ ಯಾರಿಗೂ ಗೊತ್ತಿರಲ್ಲ, ಹೌದಲ್ವಾ? ಅದಕ್ಕೋಸ್ಕರ ಏನು ಮಾಡಿ, ಫಸ್ಟು ಮನೆ ಮುಂದೆ ಗೇಟ್ ಏನಿದೆಯಲ್ಲ, ಮನೆ ಮುಂದ್ಗಡೆ ಒಂದು ಬೋರ್ಡ್ ಹಾಕಿ. ನೀವು ಟೈಲರಿಂಗ್ ಮಾಡ್ತೀರಾ, ಬಟ್ಟೆ ಸ್ಟಿಚ್ ಮಾಡ್ತೀರಾ, ಕುಚ್ಚು, ಜಿಗ್ಜಾಗು, ಫಾಲೋ ಅಥವಾ ಆರಿ ವರ್ಕ್ ಮಾಡ್ತೀರಾ, ಏನು ಮಾಡ್ತೀರಾ, ನೀವು ಏನು ಕಲ್ತಿದ್ದೀರಲ್ವ ಅದನ್ನು ಬೋರ್ಡ್ ಹಾಕಿ. ಒಂದು ಫಸ್ಟ್ ಸ್ಟಾರ್ಟಿಂಗ್ ಒಂದು ಚಿಕ್ಕದೇ ಬೋರ್ಡ್ ಹಾಕಿ, ಒಂದು ಎ ತ್ರೀ ಸೈಜಲ್ಲಿ ಪ್ರಿಂಟೌಟ್ ನೀವೇನಾದರೂ ಮ್ಯಾಟ್ರ್ ಕೊಟ್ಟರೆ ಅಂಗಡಿ ಜೆರಾಕ್ಸ್ ಅಂಗಡಿಯಲ್ಲಿ ಪ್ರಿಂಟೌಟ್ ತಂದು ಕೊಡ್ತಾರೆ. ಅದು ಒಂದು ಬೋರ್ಡ್ ಹಾಕಿ ಅದ್ರ ಜೊತೆಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಓಕೆನಾ? ಅದನ್ನು ಒಂದು ಮಾಡ್ಬೋದು ನೀವು. ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ಈಗ ನೀವು ಕೆಲವೊಬ್ಬರು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾ ಇರ್ತೀರ ಅಥವಾ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇರ್ತೀರ. ಆವಾಗ ಏನು ಮಾಡಿ, ನೀವು ಸ್ಟಿಚ್ ಮಾಡಿರ್ತೀರಲ್ವ ಆ ಬ್ಲೌಸ್ಗಳು, ಡ್ರೆಸ್ಸು, ಅದು ಅದನ್ನು ನೀವು ಹಾಕ್ಕೊಂಡೋಗಿ. ನಮ್ಮ ಹೆಣ್ಮಕ್ಳು ಗೊತ್ತಲ್ವಾ, ಓಯ್ ತುಂಬ ಚೆನ್ನಾಗಿದೆ ಬ್ಲೌಸು, ಎಲ್ಲಿ ಸ್ಟಿಚ್ ಮಾಡಿಸ್ದೆ, ಕುಚ್ಚು ಚೆನ್ನಾಗಿದೆ, ಎಲ್ಲಿ ಹಾಕಿಸ್ದೆ ಅಂತ ಕೇಳ್ತಾರೆ. ಆವಾಗ ಹೇಳಿ, ಇಲ್ಲ ನಾನೇ ಸ್ಟಿಚ್ ಮಾಡಿದ್ದಿದ್ದು, ನಾನು ಕಲ್ತಿದ್ದೀನಿ, ನಾನು ನಾನು ಇದು ಇದು ಈ ಇದನ್ನೆಲ್ಲ ಕಲ್ತಿದ್ದೆ ಅಂದರೆ ಟೈಲರಿಂಗು, ಕುಚ್ಚು ನೀವೇನೇನು ಕಲ್ತಿದ್ದೀರಲ್ವ ಇದನ್ನೆಲ್ಲ ನಾನು ಮಾಡ್ತೀನಿ ಅಂತ ಹೇಳಿ. ಆದರೆ ಯಾರನ್ನೂ ನಾವು ಹೊಲಿತೀವಿ ಬಟ್ಟೆ ಕೊಡಿ ಬಟ್ಟೆ ಕೊಡಿ ಅಂತ ಕೇಳೋಕೆ ಹೋಗಬೇಡಿ ನೀವು. ನಿಮ್ಮ ಕೆಲಸ ಅವ್ರಿಗೆ ಇಷ್ಟ ಆಯಿತು ಅಂದರೆ, ಓ ನೀವು ಸ್ಟಿಚ್ ಮಾಡ್ತೀರಾ, ಹಂಗಾರೆ ನಮ್ಮದು ಒಂದು ಕೊಡ್ತೀವಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಡ್ತಾರೆ, ಓಕೆನಾ? ಅವ್ರದ್ದು ನೀವು ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರಿ ಅಂದರೆ ನೆಕ್ಸ್ಟ್ ಅವರು ಇನ್ನೊಬ್ರಿಗೆ ಹೇಳ್ತಾರೆ, ಫ್ರೆಂಡ್ಸಿಗೆ ಹೇಳ್ತಾರೆ, ಆ ಥರ ಕೂಡ ನೀವು ಮಾಡ್ಕೋಬೋದು, ಓಕೆನಾ? ಎರಡಾಯ್ತಾ. ಮೂರನೇದು, ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಇರ್ತಾರೆ, ಅವರೇನು ಬೋರ್ಡ್ ನೋಡ್ತಾರೆ, ಫಸ್ಟ್ ಇಯರು ಡೈರೆಕ್ಟಾಗಿ ನಮಗೆ ಬ್ಲೌಸ್ ಹೊಲಿಸಿ ಆರಿ ವರ್ಕ್ ಮಾಡಿ ಕುಚ್ಚಾಕೊಡಿ ಅಂತ ಬರೋರು ಕಡಿಮೆ. ಮೊದಲೇನು ಮಿಷಿನ್ ಇದೆಯಾ ಅಂತಾರೆ, ಹೌದು. ಅವಾಗ ಏನು ಮಾಡ್ತಾರೆ, ಒಂದು ನೈಟಿ ಆಲ್ಟ್ರೇಷನ್ ಮಾಡಿಕೊಡಿ, ಡ್ರೆಸ್ ಆಲ್ಟ್ರೇಷನ್ ಮಾಡಿಕೊಡಿ ಅಂತ ಬರ್ತಾರೆ. ಅದನ್ನು ಮಾಡಿಕೊಡ್ತಾ ಹೋಗಿ. ಅವಾಗ ಬಂದಾಗ ಹೇಳಿ, ಇಲ್ಲ ನಾವು ಸ್ಟಿಚಿಂಗು ಮಾಡ್ತಾಯಿದ್ದೀವಿ, ಡ್ರೆಸ್ಸು ಬ್ಲೌಸು ಸ್ಟಿಚಿಂಗ್ ಮಾಡ್ತೀವಿ, ಮತ್ತು ಕುಚ್ಚು ಹಾಕ್ತಾಯಿದ್ದೀವಿ ನೋಡಿ, ಆರಿ ವರ್ಕ್ ಮಾಡ್ತಾಯಿದ್ದೀವಿ ನೋಡಿ, ನೀವೇನು ಕಲ್ತಿರ್ತೀರ ಅದನ್ನು ಹೇಳಿ. ಅವಾಗ ಏನು ಮಾಡ್ತಾರೆ, ಅಕ್ಕಪಕ್ಕದ ಮನೆಯವರು ಅವರು ಸಹ ಏನು ಮಾಡ್ತಾರೆ, ಓ ಇವರೇ ಹೊಲಿತಾರಲ್ವ ಅಂತೇಳಿ ನಿಮಗೆ ತಂದು ಕೊಡ್ತಾರೆ. ಅದು ಒಂದು ಮಾಡ್ಬೋದು. ಮತ್ತು ಒಂದು ನೀವೇನು ಮಾಡಬೇಕಂದ್ರೆ, ನಿಮ್ಗೆ ಯಾರಾದರೂ ಒಂದು ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟರೆ ಅದನ್ನು ನೀಟಾಗಿ ಫಿನಿಶಿಂಗ್ ಕೊಟ್ಟು ಮಾಡಿಕೊಡಿ. ಹೆಂಗೆಂಗೋ ನಾವು ಕೆಲಸ ಮಾಡಿಕೊಟ್ರೆ ಖಂಡಿತ ಯಾರೂ ನಮ್ಮನ್ನು ಹುಡಿಕೊಂಡು ಬರೋಲ್ಲ. ಯಾಕೆ ಅಂದರೆ ಇವತ್ತು ತುಂಬ ಜನ ಟೈಲರ್ಗಳಿದ್ದಾರೆ, ಕುಚ್ಚಾಕೋರು ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ನಮ್ಮನ್ನು ಜನ ಹುಡಿಕೊಂಡು ಬರಬೇಕು ಅಂದರೆ ನಾವು ಮಾಡೋ ಕೆಲಸ ಎಷ್ಟು ಪರ್ಫೆಕ್ಟಾಗಿರಬೇಕು ಅಂದರೆ ಅಷ್ಟು ನೀಟಾಗಿ ಅವ್ರು ಅವ್ರಿಗೆ ಏನು ಬೇಕಿರುತ್ತಲ್ವ, ಯಾವ ರೀತಿ ಬೇಕಿರುತ್ತಲ್ವ ಡಿಸೈನ್ಸ್ ಎಲ್ಲ ಆ ರೀತಿ ಮಾಡಿಕೊಡಿ. ಇಷ್ಟ ಆಯಿತು ಅಂದರೆ ಅವ್ರು ಮತ್ತೆ ಬೇರೆ ಎಲ್ಲೂ ಹೋಗಲ್ಲ, ನಿಮ್ಮ ಹತ್ರನೇ ಹುಡಿಕೊಂಡು ಬರ್ತಾರೆ. ಈಗ ನೆಕ್ಸ್ಟ್ ಅದಾದಮೇಲೆ ವಾಟ್ಸಪ್ಪು, ಫೇಸ್ಬುಕ್ ಎಲ್ಲ ಇದೆ ಅಲ್ವಾ, ಸೋಷಿಯಲ್ ಮೀಡಿಯಾನ ನಾವು ಬರೀ ಎಂಟರ್ಟೈನ್ಮೆಂಟ್ಗೆ ಅಂತ ಯಾಕೆ ಯೂಸ್ ಮಾಡ್ಕೋಬೇಕು, ನಮ್ಮ ಬಿಸ್ನೆಸ್ಸಿಗೂ ಸಹ ಯೂಸ್ ಮಾಡ್ಕೋಬೋದಲ್ವಾ, ಹೌದಲ್ವಾ? ಏನು ಮಾಡಿ, ನಿಮ್ಮ ಹತ್ರ ತುಂಬ ಕಾಂಟ್ಯಾಕ್ಟ್ ನಂಬರ್ಗಳಿರುತ್ತೆ, ಹ್ಞೂ ಅವಾಗ ಏನು ಮಾಡಿ, ಅದಕ್ಕೆ ನೀವು ಏನು ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅದಕ್ಕೆ ಫೋಟೋಸ್ ತೆಗ್ದಾಕಿ, ವೀಡಿಯೋಸ್ ಮಾಡಿ ಹಾಕಿ, ಅದು ಬೇರೆ ಬೇರೆ ಗ್ರೂಪ್ಗಳು, ಈಗ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಗ್ರೂಪ್ಗಳಿರ್ತಾವಲ್ವ ಅದರಲ್ಲೂ ಶೇರ್ ಮಾಡಿ. ಬಟ್ ಯಾರ ಹತ್ರನೂ ಹೋಗಿ ನನಗೆ ಕೊಡಿ ಕೊಡಿ ಅಂತ ಕೇಳಬೇಡಿ ನೀವು. ಅವರು ನಿಮ್ಮನ್ನು ಹುಡಿಕೊಂಡು ಬರಲಿ. ಹೇಳಿ ನಾವು ಈ ಥರ ಸ್ಟಿಚ್ ಮಾಡ್ತೀವಿ ಅಂತ ಹೇಳಿ, ಬಟ್ ನಾವು ಬಟ್ಟೆ ಹೊಲಿತಾ ಇದ್ದೀವಿ ನಮಗೆ ಕೊಡಿ ಕೊಡಿ ಅಂತ ಯಾರನ್ನೂ ಬಲವಂತ ಮಾಡಿ ಇಸ್ಕೊಂಡು ನೀವು ಕೆಲಸ ಮಾಡ್ಕೊಡೋಕೆ ಹೋಗಬೇಡಿ, ಓಕೆನಾ?
ವಾಟ್ಸಪ್ಪಲ್ಲಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಗ್ರೂಪ್ಗಳಿರುತ್ತೆ ಮತ್ತು ಸ್ಟೇಟಸ್ ಇರುತ್ತಲ್ವ, ಅಲ್ಲಿಗೆಲ್ಲ ಹಾಕ್ಕೊತ ಹೋಗಿ ನೀವು ಕೆಲಸ ಮಾಡ್ತಾ ಇರೋದು. ಅಂದರೆ ನೀವೇನು ಸ್ಟಿಚ್ ಮಾಡಿರ್ತೀರ, ಕುಚ್ಚು ಹಾಕಿರೋದು, ಬ್ಲೌಸ್ ಡಿಸೈನ್ಸ್ಗಳು ಹಾಕಿ, ಆವಾಗ ಆ ಡಿಸೈನ್ಸ್ಗಳು ಇಷ್ಟ ಆದರೆ ಅವರು ಸಹ ನಿಮಗೆ ತಂದು ಕೊಡ್ತಾರೆ. ಜೊತೆಗೆ ಇನ್ನೊಂದು ಏನು ಮಾಡಬೇಕು ಅಂದರೆ, ಇವಾಗ ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆಯಲ್ವಾ ಆ ಡಿಸೈನ್ಸ್ ಬ್ಲೌಸ್ಗಳನ್ನು ನೀವು ಸ್ಟಿಚ್ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ. ಆವಾಗ ಅವ್ರು ಕೇಳ್ತಾರೆ, ಓ ಇವಾಗ ಟ್ರೆಂಡಿಂಗಲ್ಲಿರೋ ಬ್ಲೌಸಸ್ ಹಾಕ್ತಾ ಇದ್ದಾರಲ್ಲ ಇವರು, ಎಲ್ಲಿ ಸ್ಟಿಚ್ ಮಾಡಬೇಕು ಮಾಡ್ಕೊಂಡಿದ್ದಾರೆ ಕೇಳಬೇಕು ಅಂತ ಅಕ್ಕಪಕ್ಕದವ್ರು ಬಂದು ಕೇಳ್ತಾರೆ ನಿಮ್ಮನ್ನು. ಅವಾಗ ನೀವು ಹೇಳಿಲ್ಲ, ನಾನೇ ಸ್ಟಿಚ್ ಮಾಡಿರೋದು, ಚೆನ್ನಾಗಿದೆಯಾ, ನಿಮ್ಗೆ ಇಷ್ಟ ಆಯಿತಾ, ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಕೊಡಿ. ಟ್ರೈ ಮಾಡಿ ನೋಡಿ ಅಂದರೆ ನಿಮ್ಮ ಬ್ಲೌಸ್ ಟ್ರೈ ಮಾಡಿ ನೋಡಿ ಅಂತಲ್ಲ, ಒಂದು ಟ್ರಯಲ್ ಕೊಡಿ, ಬೇಕಿದ್ರೆ ಸ್ಟಿಚ್ ಮಾಡಿಕೊಡ್ತೀನಿ, ನಿಮ್ಗೆ ಇಷ್ಟ ಆದರೆ ಕಂಟಿನ್ಯೂ ಮಾಡಿರಂತೆ ಅಂತ ಈ ರೀತಿ ಹೇಳ್ಬೇಕು. ಓಕೆನಾ? ಇದನ್ನು ಒಂದು ನೀವು ಫಾಲೋ ಮಾಡ್ಬೋದು. ಯಾರೇ ನಿಮಗೆ ಒಂದು ಬಟ್ಟೆ ಒಂದು ಸಿಂಪಲಾಗಿ ಸ್ಟಿಚ್ ಹಾಕೋಕೆ ಕೊಟ್ಟರು ಸಹ ಅದನ್ನು ನೀವು ನೀಟಾಗಿ ಮಾಡಿಕೊಡ್ಬೇಕು, ಪ್ಲಸ್ ಕರೆಕ್ಟ್ ಟೈಮಿಗೆ ಕೊಡಬೇಕು. ಓಕೆನಾ? ಈಗ ನಾನು ನಿಮ್ಮ ಹತ್ರ ಕಸ್ಟಮರಾಗಿ ಬರ್ತೀನಿ ಅಂದ್ಕೊಳ್ಳಿ, ಒಂದು ವಾರ ಟೈಮ್ ತೊಗೊತೀರ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ. ಆ ಟೈಮ್ ಒಳಗಡೆ ನೀವು ಅದನ್ನು ಸ್ಟಿಚ್ ಮಾಡಿಬಿಟ್ಟು ನಿಮ್ಮ ಕಸ್ಟಮರ್ಗೆ ಕೊಡಬೇಕು. ಓಕೆನಾ? ಅದೊಂದು. ಮತ್ತು ಇನ್ನೊಂದೇನು ಅಂದರೆ ಅಮೌಂಟು. ಅಮೌಂಟ್ ಎಷ್ಟು ತೊಗೋಬೇಕು ನಾವು? ಅದು ಈಗ ನಾನು ಅಮೌಂಟಿಂದ ಹೇಳೋಕ್ಕೋದ್ರೆ ಒಂದು ಏರಿಯಾದಿಂದ ಒಂದು ಏರಿಯಾಗೆ ಅಮೌಂಟು ಚೇಂಜಸ್ ಇರುತ್ತೆ, ಸಿಟೀಲಿ ಹಳ್ಳೀಲಿ ಬೇರೆ ಬೇರೆ ಥರ ಇರುತ್ತೆ. ನೀವೇನು ಮಾಡಬೇಕು, ನಿಮ್ಮ ಅಕ್ಕಪಕ್ಕ ಶಾಪ್ಗಳಿರ್ತಾವಲ್ವ, ಆ ಶಾಪ್ಗಳಲ್ಲಿ ಹೋಗಿ ವಿಚಾರಿಸಿ, ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಎಷ್ಟು ತೊಗೊತಾ ಇದ್ದೀರಾ, ಅಥವಾ ಒಂದು ಬೇಬಿ ಕುಚ್ಚಾಕೋಕ್ಕೆ ಎಷ್ಟು ತೊಗೊತಾ ಇದ್ದೀರಾ, ಸಿಂಪಲ್ ವರ್ಕ್ ಮಾಡೋಕ್ಕೆ ಎಷ್ಟು ತೊಗೊತಾ ಇದ್ದೀರಾ ಅಂತ ವಿಚಾರಿಸ್ಕೊಳ್ಳಿ. ನೀವೇನು ಮಾಡಿದರೆ, ಈಗ ಎಕ್ಸಾಂಪಲು ನಿಮ್ಮ ಮನೆ ಹತ್ರ ಎಲ್ಲೋ ಶಾಪಲ್ಲಿ ಒಂದು ತ್ರೀ ಫಿಫ್ಟಿ ರುಪೀಸ್ಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತಾ ಇದ್ದಾರೆ ಅಂದರೆ ನೀವೊಂದು ತರ್ಟಿ ರುಪೀಸ್ ಕಡಿಮೆ ತೊಗೊಳ್ಳಿ. ಯಾಕೆಂದರೆ ನಮ್ಮನ್ನ ಜನ ಹುಡುಕೊಂಡು ಬರಬೇಕಲ್ವಾ. ಮತ್ತು ಒಂದು ಸಲ ಎರಡು ಸಲ ಅವ್ರು ಬಂದರೆ ನಿಮ್ಮ ಹತ್ರ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಸ್ಟಾರ್ಟಿಂಗು ಅಂಗಡಿಗಿಂತ ಒಂದು twenty rupees, thirty rupees, fifty rupees ಕಡಿಮೆ ತೊಗೊಂಡೆ ಸ್ಟಿಚ್ ಮಾಡಿಕೊಡಿ. ಸೊ ಆಮೇಲೆ ನಿಮಗೆ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆದಮೇಲೆ ನೀವು ಕೂಡ ರೇಟನ್ನು ಜಾಸ್ತಿ ಮಾಡ್ಕೋಬೋದು, ತೊಂದರೆ ಇಲ್ಲ. ಯಾಕೆಂದರೆ ನಾವು ಪ್ರತಿ ಯಾವಾಗಲೂ ಕಡಿಮೆನೇ ರೇಟ್ಗೆ ಹೊಲಿಬೇಕು ಅಂತ ಏನಿಲ್ಲ. ಆದರೆ ನಮಗೆ ಜನ ಕಸ್ಟಮರ್ಸ್ ಬರೋವರೆಗೂ ನಾವು ಅಂಗಡಿಗಿಂತ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಹೊಲ್ದು ಕೊಡ್ಬೋದು, ಕುಚ್ಚನ್ನು ಅಷ್ಟೇ ಹಾಕ್ಕೊಡ್ಬೋದು. ಮತ್ತು ಕುಚ್ಚಾಕೋರ್ಗೆ ಇನ್ನೊಂದು ಅಡ್ವಾಂಟೇಜ್ ಏನು ಗೊತ್ತಾ, ಕುಚ್ಚಾಕೋರ್ಗೆ ಮತ್ತು ಆರಿ ವರ್ಕ್ ಮಾಡೋರ್ಗೆ ಅಡ್ವಾಂಟೇಜ್ ಅಂದರೆ ಟೈಲರ್ಗಳು ಯಾರೂ ಅವ್ರು ಕುಚ್ಚಾಕೊಂಡು ಕುತ್ಕೊಳ್ಳಲ್ಲ, ಹೌದಲ್ವಾ? ಅವಾಗ ಏನು ಮಾಡ್ತಾರೆ ಅವರು ಟೈಲರ್ ಶಾಪಲ್ಲಿ ಹೋಗಿ ಕೇಳಿ, ನೋಡಿ ಕುಚ್ಚಾಕ್ತಾ ಇದ್ವಿ, ಬರೀ ಹೋಗಿ ಕೇಳಬೇಡಿ, ನೀವು ಕುಚ್ಚಾಕಿರ್ತಾರಲ್ವ ಅದನ್ನೆಲ್ಲ ಡಿಸೈನ್ಸ್ಗಳನ್ನು ರೆಡಿ ಮಾಡಿ ಒಂದು ಫೈಲ್ ಮಾಡ್ಕೊಳ್ಳಿ, ಹೋಗಿ ಕೇಳಿ, ನೋಡಿ ಈ ಥರ ಡಿಸೈನ್ಸ್ಗಳನ್ನು ನಾವು ಮಾಡಿದ್ದೀವಿ, ನಿಮ್ಮ ಹತ್ರ ಇದ್ದರೆ ಕೊಡಿ, ಅಂದರೆ ನಿಮ್ಮ ಕಸ್ಟಮರ್ ಬಂದಾಗ ಕೊಡಿ, ನಾನು ಹಾಕ್ಕೊಡ್ತೀನಿ ಅಂತೇಳಿ ಒಂದು ಪ್ರೈಸನ್ನು ಮಾತಾಡ್ಕೊಳ್ಳಿ. ಹಾಗಂತ ತುಂಬ ಕಡಿಮೆ ಪ್ರೈಸಿಗೆ ಏನು ಮಾಡಿಕೊಡ್ಬೇಡಿ ನೀವು. ಹೊರ್ಗಡೆ ಏನಿರುತ್ತಲ್ಲ ಒಂದು twenty rupees, thirty rupees, fifty rupees ಅಷ್ಟು ಕಡಿಮೆಗೆ ಮಾಡಿಕೊಡಿ. ತುಂಬ ಕಡಿಮೆಗೆ ಮಾಡಿಕೊಟ್ರೆ ಏನು ನಿಮಗೆ ಕೆಲಸ ಬರುತ್ತೆ, ಆದರೆ ಅದರಿಂದ ನಿಮಗೇನು ಲಾಭ ಬರೋಲ್ಲ. ಶಾಪಲ್ಲಿ ಹೋಗಿ ಕೇಳಿ ಟೈಲರ್ ಕೊಟ್ಟರೆ ಅವ್ರ ಹತ್ರನೂ ಕೂಡ ಮಾಡಿ. ಇವಾಗ ಟೈಲರ್ಗಳಂತೂ ಬಿಡಿ, ಅವ್ರಿಗೆ ಟೈಮ್ ಸಾಕಾಗಲ್ಲ ಅಂತ ಕುಚ್ಚಾಕೋದು ಹೊರಗಡೆ ಕೊಡ್ತಾರೆ, ವರ್ಕ್ ಮಾಡೋದು ಹೊರಗಡೆ ಕೊಡ್ತಾರೆ, ಜಿಗ್ಜಾಗು ಫಾಲು ಪ್ರತಿಯೊಂದು ಹೊರಗಡೆ ಕೊಡ್ತಾರಲ್ವ, ಅಂಥವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅದನ್ನು ಒಂದು ಯೂಸ್ ಮಾಡ್ಕೋಬೋದು ನೀವು. ಓಕೆನಾ? ಇಷ್ಟನ್ನು ಫಾಲೋ ಮಾಡಿ, ನಿಮ್ಮ ಬಿಸ್ನೆಸ್ಸು ಖಂಡಿತ ಇಂಪ್ರೂವ್ ಆಗುತ್ತೆ. ಇದ್ರ ಜೊತೆಗೆ ನಾನು ಫಸ್ಟ್ ಹೇಳೋದು ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ನೀವೆಷ್ಟು ಕಾನ್ಫಿಡೆನ್ಸಾಗಿ ಕೆಲಸ ಮಾಡ್ತೀರಾ ಅಂದರೆ ಅಂದರೆ ಓವರ್ ಕಾನ್ಫಿಡೆನ್ಸ್ ಬೇಡ, ಕಾನ್ಫಿಡೆನ್ಸ್ ಇರಲಿ, ಓವರ್ ಕಾನ್ಫಿಡೆನ್ಸ್ ಬೇಡ ನಿಮಗೆ. ಓಕೆನಾ? ಕಸ್ಟಮರ್ ಕೊಟ್ರೆ ಇಸ್ಕೊಳ್ಳಿ, ನೀಟಾಗಿ ನಿಧಾನವಾಗಿ cutting stitching sorry cutting stitching ಎಲ್ಲ ಮಾಡಿ ಕೊಡಿ ಅವ್ರಿಗೆ. ಆಮೇಲೆ ಅವ್ರನ್ನ ಕೇಳಿ, ಹೊಸ್ದಾಗಿ ನೀವು ಯಾರಿಗಾದ್ರೂ ಟೈಲ್ ಕೊಟ್ಟರೆ ಏನಾದರೂ ಚೇಂಜಸ್ ಇದ್ದರೆ ಹೇಳಿ ಮ್ಯಾಮ್, ಅಥವಾ ಆಲ್ಟ್ರೇಷನ್ ಇದ್ದರೆ ಹೇಳಿ, ನಾವು ಮಾಡಿಕೊಡ್ತೀವಿ ಅಂತ ಹೇಳಬೇಕು. ಓಕೆನಾ? ಅವ್ರು ಓಕೆ ಅಂದಮೇಲೆ ನೆಕ್ಸ್ಟ್ ನಿಮಗೆ ಖಂಡಿತ ಬಟ್ಟೆ ತಂದುಕೊಟ್ಟೆ ತಂದುಕೊಡ್ತಾರೆ. ಇನ್ನೊಂದು ಗೊತ್ತಾ, ನಾವು ಮನೆಯಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಕೆಲಸಗಳನ್ನ ಮಾಡಿಕೊಂಡ್ರೆ ಒಂದು ನಮಗೆ ದುಡಿಮೆನೂ ಆಗುತ್ತೆ, ಮತ್ತು ನಾವು ಆ್ಯಕ್ಟಿವ್ ಆಗು ಇರ್ತೀವಿ. ಓಕೆನಾ? ಇಷ್ಟು ಟಿಪ್ಸನ್ನು ಸಹ ಫಾಲೋ ಮಾಡಿ, ನಿಮಗೆ ಖಂಡಿತವಾಗ್ಲೂ ನಿಮಗೆ ಕಸ್ಟಮರ್ಸು ಬರ್ತಾರೆ, ಬಿಸ್ನೆಸ್ಸು ಸಹ ಇಂಪ್ರೂವ್ ಆಗುತ್ತೆ. ಓಕೆನಾ? ಈ ವಿಡಿಯೋದಲ್ಲಿ ಬಂದಿರೋಂಥ ಟಿಪ್ಸು ನಿಮ್ಗೆ ಯೂಸ್ ಆಗಿದ್ರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಓಕೆನಾ? Thank you so much.